ಸರ್ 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 ಮುಂದೆ ಬರ್ರಿ ಸರ್.
ಇವೇನು ಪರ್ಮನೆಂಟ್ ಏನೇ ಅಲ್ಲ, ಸ್ವಲ್ಪ ಟೆಂಪರರಿ ಇರುತ್ತನ.
ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿಷ್ಠತೆ. ದುರ್ಗೆ ದುರ್ಗಟಭಾರೆ ದುರ್ಮಿನ ಸಂಸಾರೆ ಜನಾರ್ದನಾಥೆ ಕರುಣಾವತಾರೆ ವಾರಿ ವಾರಿ ಗಂಗಾ ಹರೆ ಹರೆ ಶಂಕರ ದೇವಾರೆ ಜಯ ದೇವಿ ಜಯ ದೇವಿ ಮಹಿಷಾಸುರವದನೆ ಸುರವರ ಈಶ್ವರವದನೆ ಸಾಗರ ಸಂದೇಹನೆ ಜಯ ದೇವಿ ಜಯ ದೇವಿ ಭುವನ ಭೂಮಿ ಪಾದ ಚಾರಿ ಕಮಲೆ.
ಸಿ ಎಂ ಕೂಡ ಮತ್ತು ಡಿ ಸಿ ಎಂ ಕೂಡ ಇದ್ದಾರೆ.
ನೋಡ್ರಿ, ಆ ಫೈನಾನ್ಸ ಮಂತ್ರಿ ಯಾರದಾರ ರೀ? ಯಾರದ ಮತ್ತು ಅವ್ರ ಗಮನಕ್ಕೆ ಬರಲಾರ್ದು ಇವೆಲ್ಲ ಆತ. ನೋಡ್ರಿ, ಇದನ್ನು ಭಾಳ ತೀವ್ರಗತಿಯಿಂದ ನಾನಂತೂ ಖಂಡಿಸ್ತೀನಪ್ಪ. ಯಾಕಂದ್ರೆ ಇದು ಸರಿ ಅಲ್ರಿ, ಮಾಡೋದು ಸರಿ ಅಲ್ಲ.
ಬಿಜೆಪಿಯಿಂದ ಹೋರಾಟ ಆಗ್ತಾ ಇಲ್ಲ ಅಂತ ಇದ್ರ ಬಗ್ಗೆ ಸಮರ್ಪಕ ಅಂತ ಹೋರಾಟ ಆಗ್ತಿಲ್ಲ, ಕೇವಲ ಒಂದೊಂದು ಸಣ್ಣ ಸಣ್ಣ ಪ್ರತಿಭಟನೆಗೆ ಸೀಮಿತ ಆಯ್ತಾ?
ಯಾವ್ದು ಒಂದು ನಿಮಿಷ ನೋಡ್ರಿ, ಎಲ್ಲ ಜಿಲ್ಲೆನಲ್ಲಿ ಒಂದು ಒಂದು ನೋಡ್ರಿ, ಈಗ ಪ್ರತಿಭಟನೆ ಮಾಡಬೇಕು ಅಂದ್ರೆ ಈ ಅಪ್ಪು ಶ ಪಟ್ಟಣ ಶೆಟ್ಟಿ ಅವ್ರಿಗೆ, ನಮ್ಮ ಅಧ್ಯಕ್ಷರ ಜನಾಂಗಕ್ಕೆ ಸಾಕಷ್ಟು ಹಣ ಇರ್ತದೆ. ಇವು ಚಪ್ಪಲಿ ಹೊಲವು, ದನ ಕೊಯ್ಯವು, ಇವಕ್ಕೆಲ್ಲಿ ರೊಕ್ಕ ಬರ್ತಾವ? ಯಾವ ಯಾವ್ದು ಮಾಡ್ಲಿಕ್ಕೆ ಸಾಧ್ಯ ಅದ? ಸುಮ್ಮನೆ ನಮ್ಮಂಥವ್ರು ಗಟ್ಟಿಯಾಗಿ ನಿಂತು ಪ್ರೊಟೆಸ್ಟ್ ಮಾಡಬೇಕಪ್ಪ. ಮತ್ತು ಇನ್ನು ಪಾಪ ಸಾಮಾನ್ಯ ಜನರದು ಏನು ಮಾಡ್ಲಿಕ್ಕಾತ? ಈ ಖರ್ಗೆನಂಥವ್ರು ಅವ್ರಿಗೇನು ಧಾಡೆಗದ? ದೇಶದ ಅಧ್ಯಕ್ಷದಲ್ಲ ಕಾಂಗ್ರೆಸ್ ಪಕ್ಷ ಮಾಡಬೇಕು ಅವರು. ನಾವು ಮಾಡಿದ್ರೆ ಆಗ್ತದ. ಆದ್ರೆ ಬಡವರು ನಮ್ಮ ಸಮಾಜದ ಜನ ಎಲ್ಲಿ ನೀವು ನೋಡಿರಿ, ನಾನು ಇವತ್ತು ಇಪ್ಪತ್ತೈದು ವರ್ಷ ರಾಜಕಾರಣ ಮಾಡಿದ್ದೀನಿ ಇಲ್ಲಿ ಬೆಂಗ್ ಬಿಜಾಪುರದಲ್ಲಿ, ಹದಿನೈದು ಹದಿನಾರು ವರ್ಷ, ಈಗ ನಾ ಐದು ವರ್ಷ. ಒಂದು ದಿನ ಆದರೆ ನನ್ನ ಸಮಾಜನ ಕರೆದು ಕಲೆ ಹಾಕಿ ನಾ ಒಂದು ಮೀಟಿಂಗ್ ನೋಡಿರಿ ನಂದು ನೋಡಿರೇನಪ್ಪ? ಯಾರ ನೀವೇ ನೋಡಿರಿ ಹೇಳ್ರಿ. ನನ್ನ ಸಮಾಜದ ಜನರನ್ನು ಕರೆಸಿ ದಲಿತರನ್ನ ನಾ ಯಾವ ಮೀಟಿಂಗು ಜೀವನ ಮಾಡಲಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಸಮಾಜ ಅತ್ಯಂತ ಬಡ ಸಮಾಜ. ಬಾ ಅಂದ್ರೆ ರೊಕ್ಕ ನಾವು ಕೊಡಬೇಕು, ದುಡ್ಡು ಯಾರು ಹಾಕೋರು? ನಾ ಎಲ್ಲಿದ್ದು ಕೊಡಲಿ, ಬೇರೆದವ್ರ ಕಿಶದ ಕೈ ಹಾಕಿ ಕೊಡಲಿ. ಆ ಕಾರಣಕ್ಕಾಗಿ ಅವರು ದೂರ ಇಟ್ಟುಬಿಟ್ಟಿದ್ದೇವೆ. ಇವೆಲ್ಲ ರಾಜಕೀಯ ಬ್ಯಾಡಪ್ಪ, ಸುಮ್ಮ ದೂರ ಇರ್ರಿ, ಏನು ಮಾಡ್ತೀರಿ? ಸಂಘಟನೆ ಅಂತೂ ಸಾಕಷ್ಟು ಅದ, ಇಲ್ಲ ಅಂತಲ್ಲ. ಆದರೆ ಇವೆಲ್ಲ ಕಲೆ ಹಾಕೋದು, ಅವಕ್ಕೆ ಹೇಳೋದು, ಅದು ಜೀವನಾಗ ನಾನು ಮಾಡಿಲ್ಲ ಅಂಥೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಕೇಂದ್ರ ಸಚಿವ ಸ್ಥಾನವನ್ನ ಮತ್ತೆ ರಮೇಶ್ ಜಿಗಜಿಣಗಿ ಕೊಡ್ಬೇಕು ಅನ್ನೋದು ಬೆಂಬಲಿಗರು ಸಾಕಷ್ಟು ರೀತಿಯ ಒತ್ತಾಯ ಇದ್ದಾರೆ.
ನೋಡ್ರಿ, ಅಲ್ರಿ, ನನಗೆ ಮಂತ್ರಿಕಿದು ಅವಶ್ಯಕತೆ ಇಲ್ಲ, ನನಗೆ ಅವಶ್ಯಕತೆ ಇರೋದು ಜನರದು. ಆದ್ರೆ ಜನ ಏನು, ನಾ ಇಲ್ಲಿ ನಾವು ವಾಪಸ್ ಬಂದ ಮೇಲೆ ತೂ ಹಳಿ ಅಂತ ಉಗುಳಿದ್ರು. ನಾನು ನಾವು ಮೊದಲೇ ಹೇಳಿದ್ದೆವು ನಿಮಗೆ, ದಲಿತರು ವಿರೋಧಿ ಅದ ಈ ಪಕ್ಷ ಸೇರಬಾರ್ದು ಅನ್ನೋದು. ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು. ಆದ್ರೆ ನನ್ನ ಸಲುವಾಗಿಲ್ಲ, ಜನರ ಒತ್ತಡ ಮಾತ್ರ ಅದ. ನೀವು ಯಾವುದೇ ಪರಿಸ್ಥಿತಿ ನೋಡಿರಿ, ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ. ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ, ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದವ. ಏಳು ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ್ ಕಾಸ್ಟ್ನವ್ರು ಆದ್ರಪ್ಪ. ಅಂದ್ರೆ ಇವರೇನು ಈ ದಲಿತರೇನು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟೇ ಮಾಡಿಲ್ಲ. ಅದಕ್ಕೆ ತುಂಬ ಅದ್ರ ಬಗ್ಗೆ ನನಗಂತೂ ಮನಸ್ಸಿಗೆ ನೋವಾದಪ್ಪ, ಇಷ್ಟು ಮಾತ್ರ ಹೇಳಬಲ್ಲೆ.
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.